ನುಸುಳುಕೋರರ ವಿರುದ್ಧ Republic Kannada ಸಮರವನ್ನೇ ಸಾರಿದೆ. Republic Kannada ವರದಿಗೆ ಚಲವಾದಿ ನಾರಾಯಣಸ್ವಾಮಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಮಾಡಬೇಕಾದ ಕೆಲಸವನ್ನ Republic Kannada ಮಾಡ್ತಾ ಇದೆ. ಅಕ್ರಮ ವಲಸಿಗರನ್ನ ಹುಡುಕಿ ಸರ್ಕಾರ ಹೊರಗೆ ಕಳಿಸಬೇಕು, ಇಲ್ಲದೆ ಹೋದ್ರೆ ನಾವೇ ಅವರನ್ನ ಹಿಡಿದು ಕೊಡಬೇಕಾಗತ್ತೆ. ಬೆಂಗಳೂರಿನಲ್ಲಿ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.
ನನಗೆ ಬಹಳ ಸಂತೋಷದ ಸಂಗತಿ ಇದು. ಸರ್ಕಾರ ಮಾಡಬೇಕಾಗಿದ್ದನ್ನ ಇವತ್ತು ತಮ್ಮ ಚಾನೆಲ್ ಮಾಡ್ತಾ ಇದೆ. ಅದರಿಂದ ತಮಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಎರಡನೇ ವಿಚಾರ, ನಮ್ಮ ಅನಿಸಿಕೆ ಪ್ರಕಾರ, ಜನ ಹೇಳಿಕೆ ಕೊಟ್ಟಿರೋದ್ರ ಪ್ರಕಾರ ಸುಮಾರು ಕರ್ನಾಟಕದಲ್ಲಿ 40 ಲಕ್ಷ ಇದ್ದಾರೆ, 40 ಲಕ್ಷ ವಲಸಿಗರು ಇದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಈಗ ಸರ್ಕಾರಕ್ಕೆ ನಾವು ಇಷ್ಟು ಒತ್ತಡ ಹಾಕಿದ್ರು ಕೂಡ ಅವರು ಯಾವುದನ್ನು ತಲೆ ಕೆಡಿಸ್ಕೊಳ್ತಿಲ್ಲ. ನೀವು ಯಾವ ಹೋಟೆಲ್ಗಳಲ್ಲಿ ಹೋಗಿ ಇವತ್ತು ಸಪ್ಲೈ ಮಾಡ್ತಿರ್ತಕ್ಕಂಥವ್ರು, ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆಲ್ಲರೂ ಕೂಡ ರೋಹಿನ್ಯಾಸು ಅಥವಾ ಬಾಂಗ್ಲಾದೇಶಿಯವರು ಇದ್ದಾರೆ. ಅನೇಕ ನಗರಗಳಲ್ಲಿ ಈಗ ಬಾಂಗ್ಲಾದೇಶಿಗರಿದ್ದಾರೆ. ಈಗ ಕಾಫಿ ಎಸ್ಟೇಟ್ಗಳಲ್ಲಿ ಬಾಂಗ್ಲಾದೇಶಿಗರು ಬಂದು ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಕರ್ನಾಟಕದವರ ಜನರ ಕೆಲಸಗಳನ್ನ ಕಿತ್ಕೊಳ್ಳೋದರ ಜೊತೆಗೆ ಅವರು ಬಂದು ಕಬ್ಜಾ ಮಾಡಿ ಈಗ ವೋಟರ್ ಲಿಸ್ಟ್ ಅಲ್ಲೂ ಅವರೇ, ಆಧಾರ್ ಕಾರ್ಡ್ಗಳು ಅವರದೇ, ರೇಷನ್ ಕಾರ್ಡ್ಗಳು ಅವರದೇ, ಎಲ್ಲಾ ಕಡೆಯಲ್ಲಿ ಅವರು ತುಂಬಿದ್ದಾರೆ. ಅದರಿಂದ ನಾವು ಅಂದ್ಕೊಂಡಿದ್ದೇನೆ, ನನ್ನ ಪರ್ಸನಲ್ ಒಪಿನಿಯನ್, ಒಂದು ಆಂದೋಲನವೇ ಆಗಬೇಕಾಗಿದೆ. ಒಂದು ಆಂದೋಲನ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಭಾಗಗಳಲ್ಲಿ ಅವರಿದ್ದಾರೆ, ಎಲ್ಲೆಲ್ಲಿ ನೆಲೆಸಿದ್ದಾರೆ, ಈಗ ಪಬ್ಲಿಕ್ ಇಂದ ನಾವು ಅದನ್ನು ತಿಳ್ಕೊಂಡು ನಾವೇ ಹೋಗಿ ಅವರನ್ನ ಪೊಲೀಸ್.
ನುಸುಳುಕೋರರ ವಿರುದ್ಧ Republic Kannada ಸಮರವನ್ನೇ ಸಾರಿದೆ. Republic Kannada ವರದಿಗೆ ಚಲವಾದಿ ನಾರಾಯಣಸ್ವಾಮಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಮಾಡಬೇಕಾದ ಕೆಲಸವನ್ನ Republic Kannada ಮಾಡ್ತಾ ಇದೆ. ಅಕ್ರಮ ವಲಸಿಗರನ್ನ ಹುಡುಕಿ ಸರ್ಕಾರ ಹೊರಗೆ ಕಳಿಸಬೇಕು, ಇಲ್ಲದೆ ಹೋದ್ರೆ ನಾವೇ ಅವರನ್ನ ಹಿಡಿದು ಕೊಡಬೇಕಾಗತ್ತೆ. ಬೆಂಗಳೂರಿನಲ್ಲಿ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.
ನನಗೆ ಬಹಳ ಸಂತೋಷದ ಸಂಗತಿ ಇದು. ಸರ್ಕಾರ ಮಾಡಬೇಕಾಗಿದ್ದನ್ನ ಇವತ್ತು ತಮ್ಮ ಚಾನೆಲ್ ಮಾಡ್ತಾ ಇದೆ. ಅದರಿಂದ ತಮಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಎರಡನೇ ವಿಚಾರ, ನಮ್ಮ ಅನಿಸಿಕೆ ಪ್ರಕಾರ, ಜನ ಹೇಳಿಕೆ ಕೊಟ್ಟಿರೋದ್ರ ಪ್ರಕಾರ ಸುಮಾರು ಕರ್ನಾಟಕದಲ್ಲಿ 40 ಲಕ್ಷ ಇದ್ದಾರೆ, 40 ಲಕ್ಷ ವಲಸಿಗರು ಇದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಈಗ ಸರ್ಕಾರಕ್ಕೆ ನಾವು ಇಷ್ಟು ಒತ್ತಡ ಹಾಕಿದ್ರು ಕೂಡ ಅವರು ಯಾವುದನ್ನು ತಲೆ ಕೆಡಿಸ್ಕೊಳ್ತಿಲ್ಲ. ನೀವು ಯಾವ ಹೋಟೆಲ್ಗಳಲ್ಲಿ ಹೋಗಿ ಇವತ್ತು ಸಪ್ಲೈ ಮಾಡ್ತಿರ್ತಕ್ಕಂಥವ್ರು, ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆಲ್ಲರೂ ಕೂಡ ರೋಹಿನ್ಯಾಸು ಅಥವಾ ಬಾಂಗ್ಲಾದೇಶಿಯವರು ಇದ್ದಾರೆ.
ಅನೇಕ ನಗರಗಳಲ್ಲಿ ಈಗ ಬಾಂಗ್ಲಾದೇಶಿಗರಿದ್ದಾರೆ. ಈಗ ಕಾಫಿ ಎಸ್ಟೇಟ್ಗಳಲ್ಲಿ ಬಾಂಗ್ಲಾದೇಶಿಗರು ಬಂದು ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಕರ್ನಾಟಕದವರ ಜನರ ಕೆಲಸಗಳನ್ನು ಕಿತ್ಕೊಳ್ಳೋದ್ರ ಜೊತೆಗೆ ಅವರು ಬಂದು ಕಬ್ಜಾ ಮಾಡಿ ಈಗ ವೋಟರ್ ಲಿಸ್ಟ್ ಅಲ್ಲೂ ಅವರೇ, ಆಧಾರ್ ಕಾರ್ಡ್ಗಳು ಅವರದೇ, ರೇಷನ್ ಕಾರ್ಡ್ಗಳು ಅವರದೇ, ಎಲ್ಲಾ ಕಡೆಯಲ್ಲಿ ಅವರು ತುಂಬಿದ್ದಾರೆ. ಅದರಿಂದ ನಾವು ಅಂದ್ಕೊಂಡಿದ್ದೇನೆ, ನನ್ನ ಪರ್ಸನಲ್ ಒಪಿನಿಯನ್, ಒಂದು ಆಂದೋಲನವೇ ಆಗಬೇಕಾಗಿದೆ. ಒಂದು ಆಂದೋಲನ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಭಾಗಗಳಲ್ಲಿ ಅವರಿದ್ದಾರೆ, ಎಲ್ಲೆಲ್ಲಿ ನೆಲೆಸಿದ್ದಾರೆ, ಈಗ ಪಬ್ಲಿಕ್ ಇಂದ ನಾವು ಅದನ್ನು ತಿಳ್ಕೊಂಡು ನಾವೇ ಹೋಗಿ ಅವರನ್ನ ಪೊಲೀಸ್.
ನುಸುಳುಕೋರರ ವಿರುದ್ಧ Republic Kannada ಸಮರವನ್ನೇ ಸಾರಿದೆ. Republic Kannada ವರದಿಗೆ ಚಲವಾದಿ ನಾರಾಯಣಸ್ವಾಮಿ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಮಾಡಬೇಕಾದ ಕೆಲಸವನ್ನ Republic Kannada ಮಾಡ್ತಾ ಇದೆ. ಅಕ್ರಮ ವಲಸಿಗರನ್ನ ಹುಡುಕಿ ಸರ್ಕಾರ ಹೊರಗೆ ಕಳಿಸಬೇಕು, ಇಲ್ಲದೆ ಹೋದ್ರೆ ನಾವೇ ಅವರನ್ನ ಹಿಡಿದು ಕೊಡಬೇಕಾಗತ್ತೆ. ಬೆಂಗಳೂರಿನಲ್ಲಿ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.
ನನಗೆ ಬಹಳ ಸಂತೋಷದ ಸಂಗತಿ, ಇದು ಸರ್ಕಾರ ಮಾಡಬೇಕಾಗಿದ್ದನ್ನ ಇವತ್ತು ತಮ್ಮ ಚಾನೆಲ್ ಮಾಡ್ತಾ ಇದೆ. ಅದರಿಂದ ತಮಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಎರಡನೇ ವಿಚಾರ, ನಮ್ಮ ಅನಿಸಿಕೆ ಪ್ರಕಾರ, ಜನ ಹೇಳಿಕೆ ಕೊಟ್ಟಿರೋದ್ರ ಪ್ರಕಾರ ಸುಮಾರು ಕರ್ನಾಟಕದಲ್ಲಿ 40 ಲಕ್ಷ ಇದ್ದಾರೆ, 40 ಲಕ್ಷ ವಲಸಿಗರು ಇದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಈಗ ಸರ್ಕಾರಕ್ಕೆ ನಾವು ಇಷ್ಟು ಒತ್ತಡ ಹಾಕಿದ್ರು ಕೂಡ ಅವರು ಯಾವುದನ್ನು ತಲೆ ಕೆಡಿಸ್ಕೊಳ್ತಿಲ್ಲ. ನೀವು ಯಾವ ಹೋಟೆಲ್ಗಳಲ್ಲಿ ಹೋಗಿ ಇವತ್ತು ಸಪ್ಲೈ ಮಾಡ್ತಿರ್ತಕ್ಕಂಥವ್ರು, ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆಲ್ಲರೂ ಕೂಡ ರೋಹಿನ್ಯಾಸು ಅಥವಾ ಬಾಂಗ್ಲಾದೇಶಿಯವರು ಇದ್ದಾರೆ. ಅನೇಕ ನಗರಗಳಲ್ಲಿ ಈಗ ಬಾಂಗ್ಲಾದೇಶಿಗರಿದ್ದಾರೆ. ಈಗ ಕಾಫಿ ಎಸ್ಟೇಟ್ಗಳಲ್ಲಿ ಬಾಂಗ್ಲಾದೇಶಿಗರು ಬಂದು ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಕರ್ನಾಟಕದವರ ಜನರ ಕೆಲಸಗಳನ್ನು ಕಿತ್ಕೊಳ್ಳೋದ್ರ ಜೊತೆಗೆ ಅವರು ಬಂದು ಕಬ್ಜಾ ಮಾಡಿ ಈಗ ವೋಟರ್ ಲಿಸ್ಟ್ ಅಲ್ಲೂ ಅವರೇ, ಆಧಾರ್ ಕಾರ್ಡ್ಗಳು ಅವರದೇ, ರೇಷನ್ ಕಾರ್ಡ್ಗಳು ಅವರದೇ, ಎಲ್ಲಾ ಕಡೆಯಲ್ಲಿ ಅವರು ತುಂಬಿದ್ದಾರೆ. ಅದರಿಂದ ನಾವು ಅಂದ್ಕೊಂಡಿದ್ದೇನೆ, ನನ್ನ ಪರ್ಸನಲ್ ಒಪಿನಿಯನ್, ಒಂದು ಆಂದೋಲನವೇ ಆಗಬೇಕಾಗಿದೆ. ಒಂದು ಆಂದೋಲನ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಭಾಗಗಳಲ್ಲಿ ಅವರಿದ್ದಾರೆ, ಎಲ್ಲೆಲ್ಲಿ ನೆಲೆಸಿದ್ದಾರೆ, ಈಗ ಪಬ್ಲಿಕ್ ಇಂದ ನಾವು ಅದನ್ನು ತಿಳ್ಕೊಂಡು ನಾವೇ ಹೋಗಿ ಅವರನ್ನ ಪೊಲೀಸ್.
ನುಸುಳುಕೋರರ ವಿರುದ್ಧ Republic Kannada ಸಮರವನ್ನೇ ಸಾರಿದೆ. Republic Kannada ವರದಿಗೆ ಚಲವಾದಿ ನಾರಾಯಣಸ್ವಾಮಿ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಮಾಡಬೇಕಾದ ಕೆಲಸವನ್ನ Republic Kannada ಮಾಡ್ತಾ ಇದೆ. ಅಕ್ರಮ ವಲಸಿಗರನ್ನ ಹುಡುಕಿ ಸರ್ಕಾರ ಹೊರಗೆ ಕಳಿಸಬೇಕು, ಇಲ್ಲದೆ ಹೋದ್ರೆ ನಾವೇ ಅವರನ್ನ ಹಿಡಿದು ಕೊಡಬೇಕಾಗತ್ತೆ. ಬೆಂಗಳೂರಿನಲ್ಲಿ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.
ನನಗೆ ಬಹಳ ಸಂತೋಷದ ಸಂಗತಿ, ಇದು ಸರ್ಕಾರ ಮಾಡಬೇಕಾಗಿದ್ದನ್ನ ಇವತ್ತು ತಮ್ಮ ಚಾನೆಲ್ ಮಾಡ್ತಾ ಇದೆ. ಅದರಿಂದ ತಮಗೆ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಎರಡನೇ ವಿಚಾರ, ನಮ್ಮ ಅನಿಸಿಕೆ ಪ್ರಕಾರ, ಜನ ಹೇಳಿಕೆ ಕೊಟ್ಟಿರೋದ್ರ ಪ್ರಕಾರ ಸುಮಾರು ಕರ್ನಾಟಕದಲ್ಲಿ 40 ಲಕ್ಷ ಇದ್ದಾರೆ, 40 ಲಕ್ಷ ವಲಸಿಗರು ಇದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಈಗ ಸರ್ಕಾರಕ್ಕೆ ನಾವು ಇಷ್ಟು ಒತ್ತಡ ಹಾಕಿದ್ರು ಕೂಡ ಅವರು ಯಾವುದನ್ನು ತಲೆ ಕೆಡಿಸ್ಕೊಳ್ತಿಲ್ಲ. ನೀವು ಯಾವ ಹೋಟೆಲ್ಗಳಲ್ಲಿ ಹೋಗಿ ಇವತ್ತು ಸಪ್ಲೈ ಮಾಡ್ತಿರ್ತಕ್ಕಂಥವ್ರು, ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆಲ್ಲರೂ ಕೂಡ ರೋಹಿನ್ಯಾಸು ಅಥವಾ ಬಾಂಗ್ಲಾದೇಶಿಯವರು ಇದ್ದಾರೆ. ಅನೇಕ ನಗರಗಳಲ್ಲಿ ಈಗ ಬಾಂಗ್ಲಾದೇಶಿಗರಿದ್ದಾರೆ. ಈಗ ಕಾಫಿ ಎಸ್ಟೇಟ್ಗಳಲ್ಲಿ ಬಾಂಗ್ಲಾದೇಶಿಗರು ಬಂದು ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಕರ್ನಾಟಕದವರ ಜನರ ಕೆಲಸಗಳನ್ನು ಕಿತ್ಕೊಳ್ಳೋದರ ಜೊತೆಗೆ ಅವರು ಬಂದು ಕಬ್ಜಾ ಮಾಡಿ ಈಗ ವೋಟರ್ ಲಿಸ್ಟ್ ಅಲ್ಲೂ ಅವರೇ, ಆಧಾರ್ ಕಾರ್ಡ್ಗಳು ಅವರದೇ, ರೇಷನ್ ಕಾರ್ಡ್ಗಳು ಅವರದೇ, ಎಲ್ಲಾ ಕಡೆಯಲ್ಲಿ ಅವರು ತುಂಬಿದ್ದಾರೆ. ಅದರಿಂದ ನಾವು ಅಂದ್ಕೊಂಡಿದ್ದೇನೆ, ನನ್ನ ಪರ್ಸನಲ್ ಒಪಿನಿಯನ್, ಒಂದು ಆಂದೋಲನವೇ ಆಗಬೇಕಾಗಿದೆ. ಒಂದು ಆಂದೋಲನ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಭಾಗಗಳಲ್ಲಿ ಅವರಿದ್ದಾರೆ, ಎಲ್ಲೆಲ್ಲಿ ನೆಲೆಸಿದ್ದಾರೆ, ಈಗ ಪಬ್ಲಿಕ್ ಇಂದ ನಾವು ಅದನ್ನ ತಿಳ್ಕೊಂಡು ನಾವೇ ಹೋಗಿ ಅವರನ್ನ ಪೊಲೀಸ್.